ನಟ ಶಿವರಾಜ್ ಕುಮಾರ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಇದೀಗ ಭೀಕರವಾಗಿ ಕೊನೆ ಸೆಳೆದಿದ್ದಾರೆ. ನಿಜಕ್ಕೂ ಕೂಡ ಶಿವರಾಜ್ ಕುಮಾರ್ ಅವರು ಕೂಡ ಕಂಬನಿ ಮಿಡಿದಿದ್ದಾರೆ, ಕಣ್ಣೀರು ಕೂಡ ಹಾಕಿದ್ದಾರೆ. ಸದ್ಯ ಆ ನಾಯಕಿಯ ಶವವನ್ನು ಕೂಡ ನೋಡ್ಕೊಂಡು ಬರಲು ಹೋಗಿದ್ದಾರೆ. ಇನ್ನು ಈ ನಾಯಕಿ ಶಿವರಾಜ್ ಕುಮಾರ್ ಜೊತೆ ಸಿಂಹದ ಮರಿ, ಹಾಗೆ ರಾಘವೇಂದ್ರ ರಾಜ್ಕುಮಾರ್ ಅವರ ಜೊತೆ ಚಿರಂಜೀವಿ ಸುಧಾಕರ್, ಹಾಗೆ ಭವಿಷ್ಯತ್ ಕಾಲ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಇದು ಅದ್ಭುತವಾದ ನಟಿ ಮನೀಷಾ ಉನ್ನಿಯವರು ಕೇರಳದಲ್ಲಿ ಇದ್ದರು. ಹೇಳಬೇಕು ಅಂದರೆ ಕೇರಳದ ಚೆಲುವೆ ಅಂತಲೇ ಇವರು ಹೆಸರಾಗಿದ್ದು. ನಂತರ ಕೇರಳದಲ್ಲೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡೋದ್ರ ಮೂಲಕ ಹೆಸರು ಕೂಡ ಮಾಡಿದರು. ಅಂತ ಅದ್ಭುತವಾದ ದೊಡ್ಡ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂತಹ ನಟಿಯನ್ನು ಕಳೆದುಕೊಂಡಂಥ ಇಡೀ ಕನ್ನಡ ಚಿತ್ರರಂಗ ಮಾತ್ರವಲ್ಲದೆ ಮಲಯಾಳಂ ಚಿತ್ರರಂಗಕ್ಕೂ ದೊಡ್ಡ ಮಟ್ಟಿಗೆ ಆಘಾತವಾಗಿತ್ತು. ಕೇವಲ 24ನೇ ವಯಸ್ಸಿನಲ್ಲೇ ಇವರು ಭೀಕರ ಅಪಘಾತದಿಂದ ಕೊನೆ ಸೆಳೆಯುತ್ತಾರೆ. ತೀವ್ರವಾದ ರಕ್ತಸ್ರಾವವಾಗಿದ್ದ ಪರಿಣಾಮವಾಗಿ ಸ್ಥಳದಲ್ಲೇ ಕೊನೆಯ ಸೆಳೆಯುತ್ತಾರೆ ಮನೀಷಾ ಉನ್ನಿಯವರು. ಇಂದಿಗೂ ಕೂಡ ಅವರ ತಾಯಿ ಅದನ್ನು ಹೇಳಿಕೊಂಡು ಕಣ್ಣೀರು ಕೂಡ ಆಗುತ್ತಾರೆ. ಇವತ್ತು ಈ ವಿಷಯ ಕೇಳ್ತಿದ್ದೀವಿ ಅಂತಂದರೆ ಇವತ್ತಿಗೆ ಈ ದುರಂತ ನಡೆದು ಬರೋಬ್ಬರಿ 40 ವರ್ಷಗಳೇ ಕಳೆದಿವೆ ಸ್ನೇಹಿತರೆ. ಹೌದು, ಇವತ್ತು 40ನೇ ವರ್ಷದ ಅವರ ಪುಣ್ಯತಿಥಿ ನಡೀತಾ ಇದೆ ಮನೀಷಾ.